ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ವರ್ಷ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು ತುಲಾ ರಾಶಿಗೆ ಹೇಗಿದೆ? ಸತ್ಯ ಹೇಳುವವರ ಮೇಲೆ ಅನುಮಾನ ಪಡ್ತಾರೆ ಮಕ್ಕಳೇ. ಇದು ಲೋಕದ ನಿಯಮ. ಸತ್ಯ ಕಲಿಯುಗಕ್ಕೆ ಸತ್ಯವಿಲ್ಲ, ಅಸತ್ಯಕ್ಕೆ ಕಾಲ ಜಾಸ್ತಿ. ಅಸತ್ಯ ಬೇಗ ಹರಡುತ್ತೆ, ಸತ್ಯಕ್ಕೆ ಭಾರ ಅಲ್ಲೇ ಕುತ್ಕೊಬಿಡುತ್ತೆ. ಹೌದು, ಅಸತ್ಯ ಬೇಗ ಹರಡುತ್ತೆ. ಹೇಳಿದನ್ನೇ ಹೇಳ್ತಾರೆ. ನೀವು ನೋಡಿ, ಯಾವುದೋ ಯಾರ್ದೋ ಎಲ್ಲೋ ಒಂದು ಕಾಂಟ್ರವರ್ಸಿ ಮಾತು, ಅದು ಸತ್ಯವೋ ಸುಳ್ಳುವೋ ಇನ್ನೊಂದು ಗೊತ್ತಿಲ್ಲ. ಅದನ್ನೇ ಒಂದು ಐವತ್ತು ಜನ ನೂರು ಜನ ಪದೇ ಪದೇ ಅದೇ ಮಾತಾಡ್ತಿದ್ರೆ ನಮ್ಗೆ ಹೌದೇನೋ ನಿಜವೇನೋ ಒಂದು ಸ್ವಲ್ಪ ಸಮಯ ತಗೊಳಲ್ಲ, ಜಡ್ಜ್ಮೆಂಟ್ ತಗೊಳಲ್ಲ. ಹೇಳಿಕೆ ಮಾತುಗಳನ್ನ ಬೇಗ ತಗೋತೇವೆ. ನಿನ್ನೆ ಸಂಚಿಕೆಯಲ್ಲಿ ಹೇಳಿದ್ನಲ್ಲ ಹೇಳಿಕೆಯ ಮಾತು ಅಂತ, ಆ ರೀತಿ ಆಗತಕ್ಕಂಥದ್ದಾಗುತ್ತೆ. ಬೇಗ ಅದನ್ನು ತಗೊಳ್ಳೋದು. ಅಸತ್ಯಕ್ಕೆ ಬೇಗ ಬೆಲೆ ಇವತ್ತಿನ ಕಾಲಕ್ಕೆ. ಬೇಗ ಕಣ್ಣು ಕಾಣಿಸೋದು ಅದೇ, ತಪ್ಪೇ ಕಾಣಿಸೋದು, ಒಳ್ಳೇದು ಕಾಣಿಸೋಲ್ಲ. ಸತ್ಯ ಕಾಣಿಸುವುದಿಲ್ಲ, ಗೋಚರಿಸುವುದಿಲ್ಲ. ಒಬ್ಬನಲ್ಲಿರೋ ಒಳ್ಳೆತನ ಗೋಚರಿಸೋದಿಲ್ಲ, ಒಬ್ಬನಲ್ಲಿರೋ ಕೆಟ್ಟದ್ದು ಬೇಗ. ಇಷ್ಟೊಳ್ಳೆ ಬಟ್ಟೆ ಇಲ್ಲಿ ನೋಡಿ, ಇಲ್ಲೇನೋ ಒಂದು ಮಾರ್ಕ್ ಆಗಿದೆ, ಬೇಗ ನನ್ಗೆ ಅದೇ ಕಾಣಿಸೋದು. ಇಲ್ಲೇನೋ ಒಂದು ಬಟ್ಟೆ ಮೇಲೆ ನಾನು ತಿಂತಿದ್ರೆ ಇಲ್ಲಿ ಬಿದ್ದಿದೆ, ಇಲ್ಲೊಂದು ಮಾರ್ಕ್ ಆಗಿದೆ, ಬೇಗ ಅದೇ ಕಾಣಿಸೋದು. ಸತ್ಯ ಗೋಚರಿಸುವುದಿಲ್ಲ. ಅದರಿಂದ ಸತ್ಯ ಹೇಳುವವರ ಮೇಲೆ ಅನುಮಾನ ಪಡ್ತಾರೋ, ಅವನು ವಾದ ಮಾಡಬೇಕು, ಇದು ನಿಜ ಸ್ವಾಮಿ, ಇದು ಅದು ಸ್ವಾಮಿ. ಮೊನ್ನೆ ಕೂಡ ಒಬ್ರು ಪಾಪ ಮನೆ ಲೀಸಲ್ಲಿದ್ದಾರೆ, ಹತ್ತು ಲಕ್ಷ ಕೊಟ್ಟಿದ್ದಾರೆ, ಎರಡು ಸಾವಿರದ ಹದಿನೇಳರಿಂದ ಕೇಸು. ಏನಂತ ಗೊತ್ತಾ, ಮನೆ ಯಜಮಾನ ಇವ್ರಿಗೆ ನಾನು ಬಾಡಿಗೆ ಕೊಟ್ಟಿರೋದು ಅಂತ. ಇವ್ರು ಬಾಡಿಗೆನೇ ಕೊಟ್ಟಿಲ್ಲ, ಇಪ್ಪತ್ತೈದು ಸಾವಿರ ರೂಪಾಯಿ ಪ್ರತಿ ತಿಂಗಳು. ಈ ರೀತಿ ಇವರು ಐದು ವರ್ಷ ಇದ್ದಾರೆ. ಸೊ ಒಂದು ವರ್ಷಕ್ಕೆ ಕಡಿಮೆ ಕಡಿಮೆ ಎಂದರು ಇಷ್ಟು ದುಡ್ಡಾಗಿದೆ, ಅಷ್ಟು ದುಡ್ಡಾಗಿದೆ, ಇವರೇ ಇಪ್ಪತ್ತೊಂದು ಲಕ್ಷ ಕೊಡ್ಬೇಕು ಅಂತ ಇವ್ರದ್ದು ದಿಗ್ಭ್ರಾಂತಿ. ಲೀಸ್ಗೆ ಅಗ್ರಿಮೆಂಟ್ ಇದೆ, ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂತ ಒಂದು ವೈಟ್ ಪೇಪರ್ ತಗೊಬಂದ್ಬಿಟ್ಟು ಇನ್ನೊಂದು ವರ್ಷ ಎಕ್ಸ್ಟೆಂಡ್ ಮಾಡೋಣ ಅಂತ ಬರ್ಕೊಂಡವರು ಆಯ್ತು ಅಂತ ಇವರು ಒಪ್ಪಿ ಸೈನ್ ಹಾಕಿದ್ದಾರೆ. ಅದ್ರಲ್ಲಿ ಏನ್ ಮಾಡಿದ್ದಾರೆ, ವೈಟ್ ಪೇಪರ್ ಅಲ್ಲಿ ಇಷ್ಟು ಬರ್ಸ್ಕೊಂಡಿರೋ ಪುಣ್ಯಾತ್ಮ ಇನ್ನೊಂದಷ್ಟು ಬರ್ಸ್ಕೊಂಡಿದ್ದಾನೆ, ಅವನೇ ಬರ್ಕೊಂಡಿದ್ದಾನೆ. ಕೋರ್ಟಲ್ಲಿ ಒಂದು ಏಳು ವರ್ಷದಿಂದ ಕೇಸ್ ನಡೀತಿದೆ.
ರೆಂಟಲ್ ಅಗ್ರಿಮೆಂಟ್ ಇಲ್ಲ, ರೆಂಟ್ಗೆ ಮೊದಲಿಂದಲೂ ಮೊದಲನೇ ತಿಂಗಳಿಂದಲೂ ಒಂದು ದುಡ್ಡು ಹಾಕಿದ್ದಾರೆ ಇಲ್ಲ ಅನ್ನೋದಕ್ಕೆ ಯಾವುದೂ ಒಂದು ದಾಖಲಾತಿ ಇಲ್ಲ. ಆದರೂ ಆತ ಅಸತ್ಯವಾದಿ. ಇವ್ರ ಪಾಪ ಕೋರ್ಟು ಕೇಸಲ್ಲಿ ಹಾಕಿದ್ದಾರೆ, ಇವ್ರ ಮೇಲೆ ಕೊಲೆ ಕೇಸು, ಮರ್ಡರ್ ಕೇಸ್ ಬೇರೆ ಹಾಕ್ಬಿಟ್ಟಿದ್ದಾನೆ. ನನ್ನನ್ನು ಕೊಲೆ ಮಾಡ್ಲಿಕ್ಕೆ ಬಂದ್ರು, ದುಡ್ಡು ಕೇಳೋಕ್ ಹೋದ್ರೆ, ಬಾಡಿಗೆ ಕೇಳೋಕ್ ಹೋದ್ರೆ ಅಂತ ಹೇಳ್ಬಿಟ್ಟು. ವಯಸ್ಸಾದ ಜೀವಿಗಳು ಏನಕ್ಕೆ ಸಾಯಿಸ್ಲಿಕ್ಕೆ ಹೋಗ್ತಾರೆ? ಹಾ, ಇವತ್ತು ಸತ್ಯವನ್ನ ಮುಚ್ಚಿಡೋ ಒಂದು ದಫನ್ ಕಾಲ ಬಂದು ಬಿಟ್ಟಿದೆ. ಅವನ್ ಸತ್ಯ ಹೇಳ್ತಾನಂದ್ರೆ ಅನುಮಾನ, ನಿಜಾನ, ಹೌದಾ? ಈ ರೀತಿಯ ಪ್ರಭಾವ. ಸತ್ಯಕ್ಕೆ ಕಾಲವಿಲ್ಲ ಕಲಿಯುಗದಲ್ಲಿ, ನೆನ್ಪಿಟ್ಕೊಳ್ಳಿ. ಇನ್ನೊಂದು ಮಾತು, ಸುಳ್ಳು ಹೇಳುವವರ ಮೇಲೆ ನಂಬಿಕೆ ಇಡುತ್ತಾರೆ, ಸತ್ಯ ಹೇಳುವವರ ಮೇಲೆ ಅನುಮಾನ ಪಡ್ತಾರೆ. ಸುಳ್ಳು ಹೇಳ್ತಾನಂದ್ರೆ ಹೌದು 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 ಹೌದು, ಸುಳ್ಳೇ ದೊಡ್ಡಪ್ಪ ಆಗ್ಬಿಟ್ಟಿದೆ ಮಕ್ಕಳೇ. ದ್ವೇಷವನ್ನ ಹರಡುವಂತ ಭಾವವಾಗಿ ಬಿಟ್ಟಿದೆ. ಇವತ್ತು ಇಂಥ ಒಂದು ಜನಗಳ ನಡುವೆ ಬದುಕೋದು ತುಂಬಾ ಕಷ್ಟ ಮಕ್ಕಳೇ. ಅಂಥದ್ರಲ್ಲಿ ತುಲಾ ರಾಶಿ ಅದು ಹೇಗೆ ಬದುಕಿದ್ರೋ ಭಗವಂತನಿಗೆ ಗೊತ್ತು. ಇದಿಷ್ಟು ನಿಮಗಾಗಿರುತ್ತೆ. ನಿಮ್ಮ ಸತ್ಯ ಯಾರಾದರೂ ಒಪ್ಪಿದಾರ ಹೇಳಿ, ನಿಮ್ಮ ಪ್ರೀತಿ ಯಾರಾದರೂ ಒಪ್ಪಿದಾರ ಹೇಳಿ, ನಿಮ್ಮ ತ್ಯಾಗವನ್ನು ಯಾರಾದರೂ ಗುರುತಿಸಿದಾರ ಹೇಳಿ ಹೇಳಿ. ನಿಮ್ಮ ನೆರಳಲ್ಲೇ ಬದುಕಿದವರು, ನಿಮ್ಮ ನೆರಳು ತಗೊಂಡಂಥವರು ನಿಮಗೆ ತುಲಾ ಲಗ್ನ, ಮುಖ್ಯವಾಗಿ ತುಲಾ ರಾಶಿ. ಕರೆಕ್ಟಾಗಿ ಹೇಳಿ ಮಕ್ಕಳೇ, ಎಷ್ಟು ನೊಂದಿದ್ದೀರಿ? ಎರಡು ಸಾವಿರದ ಇಪ್ಪತ್ನಾಲ್ಕು ಅಬ್ಬಬ್ಬ ಅನ್ಸ್ಬಿಟ್ಟಿರುತ್ತೆ. ದೇಶಾಂತರ ಹೋಗಿಲ್ಲ, ಹುಚ್ಚರಾಗಿಲ್ಲ, ಉನ್ಮಾದಕ್ಕೊಳಗಾಗಿಲ್ಲ, ಏನ್ ಕಳ್ಕೊಂಡಿಲ್ಲ, ಏನ್ ಕಳ್ಕೊಂಡಿದ್ದು, ಏನೇನ್ ನಡೆದಿಲ್ಲ ಹೇಳಿ. ಅದ್ರಲ್ಲೂ ಈ ಮೂರು ವರ್ಷದಿಂದಲೂ ಚಿತ್ರಾನ್ನವೇ. ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂತೂ ಒಂಚೂರು ಊಟ ಬಟ್ಟೆ ಕೊಟ್ಟಿರ್ಬೋದು, ಆದ್ರೂ ತನ್ನವರಿಂದಲೇ ತುಂಬಾ ಗಾಯಗಳು. ಹಿಂಗ್ ಹಿಂಗ್ ತೆಗೆದ್ರೆ ಬರೀ ಗಾಯಗಳೇ, ಅದಕ್ಕೆ ಮುಚ್ಕೊಂಡು ಓಡಾಡ್ತಿದ್ರಿ ಕೋಟ್ ಹಾಕೊಂಡು ಒಂದ್ ಸ್ವಲ್ಪ ಮೇಲೆ ಫುಲ್ ಬ್ಯಾಂಡೇಜೆ ಸುತ್ಕೋಬಿಟ್ಟಿದ್ರಿ. ನಿಮ್ಮ ಪ್ರೀತಿಗೆ ಪೆಟ್ಟು. ಇಸ್ಕಿನ ಮಾರುಕಟ್ಟೆಯಲ್ಲಿ ಅಂತ ಹೇಳದ್ನಲ್ಲ, ಸುತ್ತಮುತ್ತಲಿನವರೇ ನಿಮ್ಮವರೇ ಅಂತ ನಿಮಗೆ ಎರಡು ಸಾವಿರದ ಇಪ್ಪತ್ತೈದು ಹೇಗಿದೆ, ಯಾವ ರೀತಿ ಇದೆ, ನಿಮ್ ಸತ್ಯ ಯಾರಿಗೂ ಬೇಕಿಲ್ಲ. <laughs> ತುಲಾರಾಶಿ ಹೌದು, ನೀವೊಂದು ರೀತಿ ಅನುಭವದ ಸೂರ್ಯ. ನೋಡಿ, ಮೇಷರಾಶಿಗೆ ಎದ್ದು ಒದೆಯೋ ಬಲ. ನೋಡಿ, ವೃಶ್ಚಿಕ ರಾಶಿಗೆ ಬರ್ತಿದ್ದಾಗೆ ತಣ್ಣಗಾಗ್ತಾರೆ. ಮೇಷರಾಶಿಗಿರೋ ಅಷ್ಟು ಗುಂಡಿಗೆ ಎಲ್ಲ ಅದ್ರ ಹತ್ತುಪಟ್ಟಿರುತ್ತೆ, ಬಟ್ ಒಳಗಡೆ ತಣ್ಣನೆಯ ಭಾರ ಇಟ್ಕೊಬಿಡ್ತಾರೆ. ಆ ವೃಷಭ ರಾಶಿಯ ಸೊಸೆ ರಭಸ ಬೇರೆ.
ತುಲಾ ರಾಶಿಯ ಮಗಳ ರಭಸ ಬೇರೆ. ಅಮ್ಮ ಆದ ಮೇಲೆ ಮೊಮ್ಮಗು ಬಂದ ಮೇಲೆ ಆ ಹೆಣ್ಣು ಬದಲಾಗೋದು ಬೇರೆ. ಹ್ಮ್ ಮಿಥುನ ರಾಶಿಯ ವೇಗ ಬೇರೆ, ಕನ್ಯಾ ರಾಶಿಯ ಆಲೋಚನೆ ಬೇರೆ, ಕಡಗ ರಾಶಿಯ ತಂಪು ಬೇರೆ, ಸಿಂಹರಾಶಿಯ ವ್ಯಾಘ್ರತ್ವ ಪಿತೃತ್ವ ಬೇರೆ. ಹ್ಮ್ ನೀವು ನೋಡಿ, ತುಲಾ ರಾಶಿಗೆ ಬರುತ್ತಿದ್ದಾಗೆ ಆ ವೇಗ ಎಲ್ಲ ಹೆಂಗ್ ನಿಲ್ತವೆ. ಅಷ್ಟು ವೇಗವಾಗಿ ಓಡ್ತಿದ್ದಂಥದ್ದು ಯೋಚಿಸ್ಲಿಕ್ಕೆ ಶುರು ಆಗ್ತವೆ. ಜೀವನ ಒಂದ್ ಮೂವತ್ ಮೂವತ್ತೈದು ವರ್ಷ ಆಗ್ತಿದ್ದಾಗೆ, hey what is this, is it right ಅನ್ನತಕ್ಕಂಥದ್ದು. ಅದುವೇ ತುಲಾ ರಾಶಿ. ನಿಮ್ ಸತ್ಯ ಯಾರಿಗ್ ಬೇಕು ಮಕ್ಕಳೇ? ನಿಮ್ ಪ್ರೀತಿ ಯಾರಿಗ್ ಬೇಕು? ಯಾರು ನೋವು ಕೊಟ್ಟಿಲ್ಲ ಹೇಳಿ, ಎಲ್ಲಿ ನೋವಾಗಿಲ್ಲ ಹೇಳಿ, ಯಾರಿಂದ ನೋವಾಗಿಲ್ಲ ಹೇಳಿ. ಅದರಲ್ಲಂತೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಮ್ಮ ಕಣ್ಣೀರು, ನಿಮ್ಮ ಅವಮಾನ, ನಿಮ್ಮ ದುಃಖ, ಓ ನಿಮ್ಮ ಪರಿಶ್ರಮ. ಅರೆ ಎಲ್ರಿಗೂ ಬೆನ್ತಟ್ಟೋರ್ರಿ ನೀವು. ಹಾ, ಎಲ್ಲರ ಗೆಲುವಿನ ಹಿಂದ್ಗಡೆ ಒಬ್ಬ ವ್ಯಕ್ತಿ ನಿಂತಿರ್ತಾನೆ ಮಧ್ಯದಲ್ಲಿ. ಅಲ್ಲೊಂದು ಗೋಡೆ ನೋಡಿ, ಇಲ್ಲಿ ಜೋರಾಗಿ ಬೀಸೋ ಬರೋ ನದಿ ಇಲ್ಲಿ ಎಷ್ಟೋ ಜನ ತೋಟಗಳಿಗೆ ಹರಿಯುತ್ತಲ್ವಾ. ಎಷ್ಟು ಹರಿಬೇಕು, ಯಾವಾಗ ಹರಿಬೇಕು, ಯಾವ ಸೀಸನ್ಗೆ ಹರಿಬೇಕು. ಆ ಅದಕ್ಕೊಂದು ಬ್ರಿಡ್ಜ್ ಬೇಕಲ್ಲ, ಬ್ರಿಡ್ಜೇ ತುಲಾರಾಶಿ. ಬಂದು ಬಂದು ಹೊಡೆಯುತ್ತೆ, ಬಂದು ಬಂದು ಹೊಡೆಯುತ್ತೆ ಹಂಗೆ. ಆದ್ರೂ ನಿಂತಿರ್ತೀರಿ. ಹೌದು, ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು, ಏನೇ ಬರಲಿ ಅದು ನೀವೇ ಕಣ್ರಿ. ನಿಜ ಹೇಳ್ತಾನೆ ತುಲಾರಾಶಿ. ನಿಮ್ ಕಣ್ಣೀರು ಅದು ನಿಮಗ್ ಮಾತ್ರ ಗೊತ್ತು. ನಿಮ್ಮ ಹಸುವೆ, ಆ ಇದೆಲ್ಲದ್ರ ನಡುವೆ ನಿಮ್ ತುಂಟುತನ, ಅಮ್ಮ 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 ರಸಿಕರ ರಾಜ ನೀವು. ಅಯ್ಯಯ್ಯಯ್ಯಯ್ಯ ಗಂಧರ್ವರೇ ನೀವು. ಇಲ್ಲ ಅಂತ ಹೇಳ್ಬಿಡಿ, ಆರೆ ಹಿಂಗ್ ಕಣ್ಣು. ವೃಷಭ ರಾಶಿ ನೇರವಾಗಿ ಕಣ್ಣು ನೋಡಿದ್ರೆ, ತುಲಾ ರಾಶಿ ಕಣ್ಣು ಮುಚ್ಕೊಂಡ್ ಕಣ್ಣು ಹೊಡಿಯೋರು ನೀವು. ಹೌದು ಅಲ್ವಾ? ಹೇಳ್ಬಿಡಿ ನೋಡೋಣ. ಹಾ, ಏನೇ ಇರ್ಲಿ, ಎಂಥದ್ದೇ ಇರ್ಲಿ, ವೃಷಭ ತುಲಾ ಹಾಗೆ ರೀ, ಅವೆಲ್ಲ ಬಿಡಕ್ಕಾಗಲ್ಲ, ಪಾಯಸ ಸೇವಿಸ್ಲೇಬೇಕು ಗೊತ್ತಾ. ಓ ಹಂಗಂತ ಹೇಳ್ಬಿಟ್ಟು ಹಾ ಅಟ್ಲೀಸ್ಟ್ ಒಂದ್ ಜಾಮೂನ್ ತಿನ್ಲಿಲ್ಲ ಅಂದ್ರೆ ಮರ್ಯಾದೆ ಇರುತ್ತೆ ನಮ್ಗೆ. ಹಾ, ಏನ್ ಡಯಾಬಿಟಿಸ್ ಇದೆ ಅಂತ ಹೇಳ್ಬಿಟ್ಟು ಬೇರೆದ್ ಹಾಕೊಂಡು ತಿಂತೀವಪ್ಪ ನಾವು. ಹಾ, ನಾವು ತಿಂತೀವಿ. ನಾವು ಬೆಳಿಗ್ಗೆ ಎಷ್ಟು ಚಿಕ್ಕ ಹೋಳಿಗೆ, ಮಧ್ಯಾಹ್ನ ಚಿಕ್ಕ ಹೋಳಿಗೆ, ಸಂಜೆ ಚಿಕ್ಕ ಹೋಳಿಗೆ, ರಾತ್ರಿ ಚಿಕ್ಕ ಹೋಳಿಗೆ, ಒಂದೇ ಬಾರಿಗೆ ನಾಲ್ಕು ಹೋಳಿಗೆ ತಿನ್ನಲ್ಲ. ನಮಗ ನಮಗೇನೇನು ಬೇಕೋ ಅದು ಹಂಗೆ.
ಅಂತ ಹಂಗೆ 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 ಒಳಗಡೆ ಹೋಗ್ತಾ ಇರುತ್ತೆ. ಹಾ ಹಾ ಅದು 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 ಅದ್ರ ಪಾಡಿಗೆ ಅದು ನಡೀತಿರ್ಬೇಕು. ಸಂಧಿಯಲ್ಲೂ ಸಮಾರಾಧನೆ ಅಂದ್ರೆ ತುಲಾರಾಶಿನ ಕೇಳ್ಕೋಬೇಕು. ಸಿ ವೃಷಭ ನೇರ, ಸಂಧಿಲ್ ಸಮಾರಾಧನೆ ಎಲ್ಲ ನಾವು ಮಾಡೋದಿಲ್ಲ. ತುಲಾರಾಶಿ ಹೇಳ್ಕೊಳ್ಳಲ್ಲ, ತಮ್ಮ ದುಃಖನೂ ಹೇಳ್ಕೊಳ್ಳಲ್ಲ, ಸುಖನೂ ಹೇಳ್ಕೊಳ್ಳಲ್ಲ ರೀ. ಹಾ ಬೇಕಾದ್ರೆ ಇನ್ನೊಬ್ರು ದುಃಖ ತಗೊಳ್ಳುವಂಥ ವ್ಯಕ್ತಿತ್ವ ನೀವು, ಇನ್ನೊಬ್ರು ಸುಖಕ್ಕೆ ನೀವು ನಿಲ್ತೀರಿ. ನಿಜವಾಗಿ ನಾ ಹೇಳಿದ್ನಲ್ಲ ಬ್ರಿಡ್ಜ್ ನೀವು ಅಂಥದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆ ಹೊಡೆತ, ಆ ಬಡಿತ, ಆ ಮಾರಣ, ಅಯ್ಯೋ ರಾಮಚಂದ್ರ, ರಾಮರೇ ಕಾಪಾಡಬೇಕಿತ್ತು, ಹನುಮರೇ ಕಾಪಾಡಬೇಕಿತ್ತು. Magic moment is going to happen. May ಹದಿನೈದರ ನಂತರ ಅಂತೂ ಅದೊಂದು ದಿಕ್ಕು ದಿಕ್ಸೂಚಿ. ನೀವು ಕುಂಭದ್ರೋಣ ಮಳೆ ನಿಮ್ಮದು. ಮಾರೇ ಮಾರ್ಚ್ ಇಪ್ಪತ್ತೊಂಬತ್ತರಿಂದಲೇ ನಿಮ್ ಸ್ಟಾರ್ ತಿರುಗ್ತು ಅಂತ ಇಟ್ಕೊಳ್ಳಿ. ಹೌದು, ಶನಿ ಆರನೇ ಮನೆಗೆ ಬಂದ್ಬಿಟ್ಟ, ಇನ್ನೇನ್ ಬೇಕು? ಶನಿ ರಾಹು ಆರನೇ ಮನೆಯಲ್ಲಿ ಹೇಗಿದೆ ಗೊತ್ತಾ? ಎಂಥ ವಿಜಯ ಗೊತ್ತಾ? ಹ್ಮ್ ತಡಸ್ತಾ ಆಗ್ತೀರಿ. ಇನ್ನು ಬೇಗ ಓಡಲ್ಲ ನೀವು, ಇನ್ನು ನಂಬಲ್ಲ ನೀವು ಜನರನ್ನ, ಇನ್ನು ಬೆರೆಯೋಲ್ಲ ನೀವು. ನೆನ್ಪಿಟ್ಕೊಳ್ಳಿ. ಯಾಕಂದ್ರೆ ರಾಹು ಪಂಚಮಕ್ಕೆ ಮೇ ಹದಿನೆಂಟಕ್ಕೆ ಬಂದ್ಬಿಡ್ತಾನೆ, ಸಾಕು, ದೇವ್ರ ಮೇಲೆ ನಂಬಿಕೆ ಬಂದ್ಬಿಡುತ್ತೆ. ವಯಸ್ಸಾಗ್ತಾ ಆಗ್ತಾ ನೀವು ದೈವ ನಮ್ ನಿಮ್ಮಷ್ಟು ದೈವ ನಂಬಿಕೆ ಇರೋ ವ್ಯಕ್ತಿ ಯಾರೂ ಇಲ್ಲ. ದೈವವೇ ನಂಬದ ವ್ಯಕ್ತಿಗಳು ನೀವು ಒಂದ್ ಕಾಲಘಟ್ಟಕ್ಕೆ. ಹೌದು ಅಲ್ವೋ ಹೇಳಿ? ನಿಮ್ಮ ರಭಸಕ್ಕೆ, ನಿಮ್ಮ ತೂಕಕ್ಕೆ, who am I, what am I, do you know, ನನ್ನ ಬಲ ಗೊತ್ತಾ, ನನ್ನ ಇದು ಗೊತ್ತಾ, ಅದೆಲ್ಲ ಇದ್ದಿದ್ದು ಹಾಗೆ ಇಲ್ಲಪ್ಪ, ಇದೆಲ್ಲ ಗುರುಗಳೇ, ಇದು ಗುರುಗಳೇ ಅಂತ ಹಿಂಗ್ ಬಂದ್ಬಿಟ್ಟಿರುತ್ತೆ ತುಲಾರಾಶಿಗೆ. ಹೌದು, ನೀವು ಒಂದ್ ಕಾಲ್ಗಟ್ಟಕ್ಕೆ ದೇವರು ಇನ್ನೊಂದು ಏ ನನ್ನ ಪರಿಶ್ರಮ, ನನ್ನ ಬಲ, ನನ್ನ ಬುದ್ಧಿಶಕ್ತಿ, ನನ್ನ ಜ್ಞಾನ ಶಕ್ತಿ, ನನ್ನ ಖಂಡಶಕ್ತಿ, ನನ್ನ ಬಲಶಕ್ತಿ, ನನ್ನ ಧೀಶಕ್ತಿ ಅಂತಿದ್ದವರು ಹಾಗೆಯೇ ಇಳಿಸಿಟ್ಟಿದ್ದಾರೆ. ಒಂದು ಮೂವತ್ತು ದಾಟದ ಮೇಲೆ ಒಂದು ಪ್ರಕೃತಿಯ ನಿಯಮ, ನಲವತ್ತು ದಾಟದ ಮೇಲೆ ನೀವು ಬೇರೆ, ಐವತ್ತಾಗಿದೆ ಅಂತ ಇಟ್ಕೊಳ್ಳಿ, ನಿಮ್ ಜೊತೆಲಿ ಕುತ್ಕೋಬೇಕು ಅಂಥದ್ದೊಂದು ಅಗಾಧವಾದಂಥ ಅನುಭವ. ಸೊ ಎಲ್ಲವನ್ನ ಪೂರ್ಣ ಕುಂಭವಾಗಿ ನಿಮಗೆ ಈ ವರ್ಷ ಕೊಡತಕ್ಕಂಥದ್ದಾಗುತ್ತೆ. ಟೂ ತೌಸಂಡ್ ಟ್ವೆಂಟಿ ಫೈವ್ ಸ್ವಲ್ಪ ನಮಗೆ ಸ್ವಲ್ಪ ಕಳಿಸ್ಕೊಳ್ಳಿ, ನಿಮ್ಮ ಖುಷಿಯನ್ನ ನಾವು ಸ್ವಲ್ಪ ತಗೊಳ್ಳೋಣ. ನೀವು ಖುಷಿಯಾಗಿರ್ತೀರಿ ಮಕ್ಕಳೇ, ಈ ಖುಷಿ ಬಂದ್ಬಿಡ್ತು ವಾಪಸ್ ನಿಮಗೆ, don't worry, ಬಂದ್ಬಿಡ್ತು ವಿಜಯವೇ. ಬೇರೆ ಸ್ಥಳ, ಪರಸ್ಥಳ, ಪರವಿದ್ಯಾ, ಪರದೇವತಾ ವಿದ್ಯೆಗಳೆಲ್ಲ ಒಲಿದು ಬರ್ತಕ್ಕಂಥದ್ದಾಗುತ್ತೆ. ದೇವಿ ಆರಾಧನೆ, ಪೌರೋಹಿತ್ಯ, ಆಗಮ, ಜ್ಯೋತಿಷ್ಯ, ಇಂಜಿನಿಯರಿಂಗ್, ಮ್ಯಾನೇಜ್ಮೆಂಟ್, ಡಾಕ್ಟರ್, ಯಾವ ರಂಗವಾದರೂ you are flourish, you will flourish. ಒಡೆದು ಹೋದ ಮನೆ, ಒಡೆದು ಹೋದ ಕುಟುಂಬ, ಒಡೆದು ಹೋದ ಬದುಕು, ಒಡೆದು ಹೋದ ಪ್ರೀತಿ ಎಲ್ಲ ಮತ್ತೆ ಸರಿಪಡಿಸ್ಕೊಳ್ತಕ್ಕಂಥದ್ದಾಗುತ್ತೆ. ಬಿದ್ದಿದ್ರಲ್ವಾ, ಎಲ್ಲರೂ ಬಿದ್ದೋಗಿದ್ದಾನೆ ಬಿಡೋ, ಕಾಣೆ ಆಗ್ಬಿಟ್ಟಿದ್ದಾನೆ ಅವನು, ಇಲ್ಲ ಅಂದ್ಕೊಂಡು ಮುಂದ್ಗಡೆ ಸೈಲೆಂಟಾಗಿ ಬಂದು ಹಿಂಗೆ ಎದ್ದು ಕೂತಿರ್ತಾರೆ. Super star has arrived.
Super star is arrived. ಯಾವಾಗ್ಲೂ ಸೂಪರ್ ಸ್ಟಾರೇ. ಸಿಂಹ ಹಸ್ಕೊಂಡಿದಂತ ಹುಲ್ ತಿನ್ನಲ್ಲ. ಎಲ್ರು ಅನ್ಕೊಂಡಿರ ಇಷ್ಟೇ. ತುಲಾನ್ರಿ ನೀವು, ತುಲಾ ಲಗ್ನ ನೀವು. ನೀವು ಏನ್ ಗೊತ್ತಾ, ಪಕ್ಕದಲ್ಲಿದ್ದಾನಲ್ವ ಬುಧ, ಅವ್ನ್ ತಲೆ ಕೆಡ್ಸೋದು ಜಾಸ್ತಿ. ಇನ್ನು ಈ ಮುಂದ್ಗಡೆ ಕುಜ ಎಗರಾಡ್ಸೋದು ಜಾಸ್ತಿ. ಪ್ರಾಬ್ಲಮ್ is that. ನಿಮಗ್ ನೋಡಿ ಸಿಟ್ಟು ಬಂತು ಅಂದ್ರೆ ಧನ್ ಧನ ಧನ್ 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 ಏನೇನೋ ಮಾತಾಡ್ಬಿಡ್ತೀವಿ. ತುಂಬಾ ಸೊಂಟದ ಕೆಳಗಿನ ಭಾಷೆಗಳು ಬರುತ್ತೆ, ಹೌದು ಅಲ್ವೋ ಹೇಳಿ. ಏನ್ ಮಾತಾಡಿರ್ತೀರಿ ಗೊತ್ತಿಲ್ಲ. ಬೇಗ ತುಂಬಾ ಸಿಸ್ಟಮ್, ತುಂಬಾ ಡಿಸಿಪ್ಲಿನ್ ಕೂಡ. ನೀವು ತುಂಬಾ ಕಷ್ಟ ನಿಮ್ಮನ್ನ ನಿಭಾಯಿಸೋದು. ನಿಮ್ ಕೆಳಗಡೆ ಕೆಲಸ ಮಾಡ್ತಿರೋರು ತುಲಾ ಲಗ್ನ ನೀವಾಗಿದ್ರೆ ಗೋವಿಂದ ಗೋವಿಂದ ಕಣ್ಣಲ್ಲೇ ನೋಡ್ಬಿಟ್ಟಿರ್ತೀನಿ ಅಂತ. ಅಮ್ಮ ರಾಮಚಂದ್ರ ಕಣ್ಣಲ್ಲೇ. ಅದಕ್ಕೆ ನಿಮ್ಗೆ ಹೊಟ್ಟೆ ನೋವು ಜಾಸ್ತಿ, ತಲೆನೋವು ಜಾಸ್ತಿ. ಹೊಟ್ಟೆ ನೋವು ಇಲ್ಲ, ತಲೆನೋವು ಇಲ್ಲ, ಬ್ಯಾಕ್ ಪೇನ್ ಇಲ್ಲ, ಮಂಡಿ ನೋವು. ಅಷ್ಟು ಬಿಸಿ ಇಟ್ಕೊಂಡ್ರೆ ಬಾಡಿ ಇನ್ನೇನಾಗುತ್ತೆ ಒಳಗಡೆ ಯಾವುದೋ ರೂಪದಲ್ಲಿ ಎಕ್ಸ್ಪ್ಲೋಡ್ ಆಗ್ಬೇಕಲ್ವ. ಅದಕ್ಕೆ ನಿಮ್ಗೆ ಹೃದಯಾಘಾತ ಸಮಸ್ಯೆಗಳು ಜಾಸ್ತಿ, ಬಿ ಪಿ, ಕೊಲೆಸ್ಟ್ರಾಲ್ ಏನು ಅಂತ ಇಟ್ಕೊಳ್ಳೋದು. ಅದನ್ನ ಒಂದು ನಿಧಾನವಾಗಿ ಬಿಡೋಣ ಅನ್ನೋದು ಬೇಡವಾ? ಒಂದೇ ಸಲ ಬಿಟ್ರೆ, ಒಂದೇ ಸಲ ಸ್ಪೀಡಾಗಿ ಹೋಗ್ಬಿಟ್ರೆ, ಒಂದೇ ಸಲ ರಭಸ ಆಗ್ಬಿಟ್ರೆ ಅದು ಒಂಚೂರು ಕಡಿಮೆ ಮಾಡ್ಕೋಬೇಕು ನೀವು ಅಷ್ಟೇ. ಏನ್ ಮಾಡ್ಬೇಕು ಗೊತ್ತಾ ಮಕ್ಳು, ಅದಕ್ಕೂ ಹೇಳ್ತಿರ್ತಾನೆ, ನಮ್ ತಾಕತ್ತನ್ನ, ನಮ್ ವೀಕ್ನೆಸ್ ಅನ್ನ ನಾವು ನಮಗೆ ಅಂತ ಒಂದು ಬಲ ಕೊಟ್ರೆ, ಒಂದು ವಿದ್ಯೆಯೋ ಒಂದು ಕೆಲಸವೋ ಒಂದ್ ಏನೋ ಒಂದು ಎಕ್ಸ್ಪೆರಿಮೆಂಟ್ ಕೊಟ್ಟಿರ್ತಾನೆ, ಅದ್ರ ಮೇಲೆ ಹಾಕ್ಬೇಕು, ಅದ್ರಲ್ಲಿ ದಂಡಿಸ್ಬೇಕು. ಸಪೋಸ್ ನೀವು ಒಂದ್ ಒಳ್ಳೆ ಬಾಡಿ ಇಟ್ಕೊಂಡಿರೋ ಬಾಡಿ ಮೇಲೆ ಹಾಕಿ ಇನ್ನು ಚೆನ್ನಾಗಿ ಮಾಡಿ ಅದನ್ನ. ಗ್ರೀಕ್ ಗಾಡ್ ಅಂತಾರಲ್ವಾ, ಗಂಧರ್ವ ಕನ್ಯೆಯಪ್ಪ, ಆ ಅದ್ರ ಮೇಲೆ ಹಾಕಿ. ವಿದ್ಯೆಲಿ ಎಕ್ಸ್ಪರ್ಟ್ ಇದ್ದೀರಿ ಅಂದ್ರೆ ಅದರಲ್ಲಿ ತೋರಿಸ್ಬಿಡಿ ನಿಮ್ಮ ಬೇರೆ. ಅಮ್ಮ ಇಲ್ಲ, ಅಪ್ಪ ಇಲ್ಲ, ಇವ್ರು ಅದೆಲ್ಲ ಬಿಟ್ಬಿಡಿ, ಪಕ್ಕಕ್ಕೆ ತಳ್ಳಿ. ಆ ಕಸ ನಿಂಗೆ ತಳ್ಳಿಬಿಟ್ಟು ನಿಮ್ಮ ವಿದ್ಯೆ ಎಂಬ ಚಾನಲ್ ಅಲ್ಲಿ ಹಾಕಿ, ಇಲ್ಲ ನಿಮ್ಮ ಕೆಲಸವೆಂಬ ಚಾನಲ್ ಅಲ್ಲಿ ಹಾಕಿ, ನಿಮ್ಮ ಗುರಿ ಎಂಬ ಚಾನಲ್ ಅಲ್ಲಿ ಹಾಕಿ. ರನ್ನರ್ ಆಗಿದ್ದೀರಿ, ರನ್ನಿಂಗ್ ನಲ್ಲಿ ನಂಬರ್ ಒನ್ ಹಾಕಿ. ಅಲ್ಲಿಗೆ ನೋಡಿ, ನಂಬರ್ ಒನ್ ಅಲ್ಲ, ಅದಕ್ಕೆ ಮೀರಿದ್ ನೋಡಿ. ಗೋಲ್ಡ್ ಮೆಡಲ್ ಅಲ್ಲ, ಅದಕ್ಕೆ ಮೀರಿದ್ ನೋಡಿ. ನಾವೇನ್ ಮಾಡ್ತೇವೆ, ತುಂಬಾ ಜನ ನಮಗಿರೋ ಕಸದಲ್ಲೇ ಕೂತ್ಕೊಂಡು ಅಯ್ಯೋ ಕಸ ಮೆತ್ಕೊಂಡಿದೆ ಅಲ್ಲ, ನಮಗೆ ಅಂತ ಒಂದು ಯೋಗ್ಯತೆಯ ಶಕ್ತಿ ಕೊಟ್ಟಿರುತ್ತೆ. ಹೌದು, ಯಾರೋ ನಿಂದಿಸ್ತಾರೆ, ನಾ ಹೇಳದ್ನಲ್ಲ, ಅವಮಾನಿಸ್ತಾರೆ. ಇವತ್ತು ಸುಳ್ಳಿಗೆ ಅಧಿಕಾರ, ಪರಮಾಧಿಕಾರ. ಸುಳ್ಳಿಗೆ ಪರಮಾಧಿಕಾರ, ಸುಳ್ಳು ಹೇಳೋವನ್ಗೆ ಜೈಕಾರ. ಇಲ್ಲ ಅಂದ್ರೆ ಇಷ್ಟು ಓಟುಗಳು ಬೀಳುತ್ತೇನ್ರಿ? ಇವ್ರು ಸುಳ್ಳು ಹೇಳ್ಕೊಂಡೆ ಈ ತರ ರಾಜ್ಯಭಾರ ಮಾಡ್ತಿರೋದು ಎಲ್ರು. ಹಾ, ಏನ್ ಹೇಳ್ತೀರಾ ನೀವು? ಏನ್ ಸುಧಾರಿಸ್ಬಿಟ್ಟಿದೆ? ಯಾರು ಬಂದು ಏನು ಗುಡ್ಡೆ ಕಿತ್ತಾಕ್ಬಿಟ್ಟಿದ್ದಾರೆ? ಸಾಮಾನ್ಯನ ಬದುಕು ಮಾತಾಡಿ.
ಸಾವಿರದ ಏಳ್ನೂರು ಡಾಲರ್ ಇವತ್ತಿಗೆ ಸರಾಸರಿ ಭಾರತೀಯ ಒಬ್ಬ ಪ್ರಜೆಯ ಸಂಪಾದನೆ. ಇವತ್ತಿಗೂ ಎಲ್ಲ ಬಿಟ್ಬಿಡಿ, ಅದು ಬಿಟ್ಬಿಡಿ, ಎಂಬತ್ತು ಕೋಟಿ ಜನಕ್ಕೆ ಇವತ್ತಿಗೂ ಹೇಳೋದು ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಹೇಳುತ್ತೆ ಎಂಬತ್ತು ಕೋಟಿ ಜನಕ್ಕೆ ನಾವು ಅನ್ನಭಾಗ್ಯ ಕೊಡ್ತಿದ್ದೇವೆ ಅಂತ ಹೇಳ್ತಿದಾರಲ್ವಾ ಸ್ವಾಮಿ. ಹಂಗಾದ್ರೆ ಎಂಬತ್ತು ಕೋಟಿ ಜನಕ್ಕೆ ಉಚಿತವಾಗಿ ಅಕ್ಕಿ ಕೊಡ್ತಿದ್ದಾರೆ ಅಂದರೆ ಎಂಬತ್ತು ಕೋಟಿ ಜನರು ಬಡತನದ ರೇಖೆಗಿಂತಲೂ ಕೆಳಗಡೆ ಇದ್ದಾರೆ ಅಂತ ಅರ್ಥ. ಅರ್ಥ ಆಯ್ತೋ? ಸೊ ಯಾರು ಬಂದು ಯಾರು ಗುಡ್ಡೆ ಕಿಸಿದು ಬಿಟ್ಟಿದ್ದಾರೆ ಹೇಳಿ? ಎಂಬತ್ತು ಕೋಟಿ ಜನಕ್ಕೆ ಇವ್ರತ್ತನೇ ಹೇಳ್ತಿರೋದ? ಇವರು ಹೇಳ್ತಿದ್ದಾರೆ ಇಷ್ಟು ಜನ ಕೋಟಿ ಜನಕ್ಕೆ ನಾವು ಅಕ್ಕಿ ಕೊಡ್ತಿದ್ದೇವ್ರಿ, ಹತ್ತು ಕೆ ಜಿ ಅಂತಾರಲ್ವಾ ತಿಂಗಳಿಗೆ, ಹತ್ತು ಕೆ ಜಿನೋ ಐದು ಕೆ ಜಿನೋ what ever. ಇವರು ಅದನ್ನೇ ಹೇಳ್ತಿರೋದು ಕೇಂದ್ರ ಸರ್ಕಾರ. ಸರ್ಕಾರ ನಾನು ಮಾತಾಡ್ತಿರೋದು, ಪಕ್ಷ ಮಾತಾಡ್ತಿಲ್ಲ, ನೆನ್ಪಿಟ್ಕೊಳ್ಳಿ. ಸರ್ಕಾರ collecting so much of tax, putting so much money. ಎಂಬತ್ತು ಕೋಟಿ ಜನಕ್ಕೆ ಇನ್ನೂ ನಾನು ಅಕ್ಕಿ ಕೊಡ್ತಿದ್ದೀನಿ, ಬೇಳೆ ಕೊಡ್ತಿದ್ದೀನಿ ಅಂತ ಮಾತಾಡ್ತಿದ್ದಾರೆ ಅಂದ್ರೆ ಯೋಚನೆ ಮಾಡಿ ನೋಡಿ, ನೀವು ಎಂಬತ್ತು ಕೋಟಿ ಜನರನ್ನ ಇನ್ನೂ ಬಡತನದಲ್ಲೇ ಇಟ್ಟಿದ್ದೀರಿ. ಏನು ನೀವು ಬದಲಾವಣೆ ತಂದಿದ್ದೀರಿ ಹೇಳಿಪ್ಪ? ಅವರಲ್ಲಿ ಏನ್ ಜೀವನ ಶೈಲಿ, ಅವ್ರಿಗೊಂದು ಉದ್ಯೋಗವೋ ನೆರಳೋ ಇನ್ನೊಂದು ಏನ್ ಕ್ರಿಯೇಟ್ ಮಾಡಿದ್ರಿ ಎಂಬತ್ತು ಕೋಟಿ ಜನರಿಗೆ? ಹಾಗಾದ್ರೆ ಉದ್ಯೋಗ ಇಲ್ಲ, ನೀವು ಅಕ್ಕಿ ಕೊಡ್ತಿದ್ದೀರಿ ಅಂದ್ರೆ. ಹಾ, ಅಲ್ಲೆಲ್ಲೋ ಕೊಡ್ತಾರಲ್ಲ, ಅಮೇರಿಕದಲ್ಲಿ ಬಂದು ನಿರುದ್ಯೋಗ ಭತ್ಯೆ ಅಂತ ಕೊಡ್ತಾರೆ ಅಂದ್ರೆ ನಮ್ಮೂರಲ್ಲಿ ಅಕ್ಕಿ ಕೊಡ್ತಿದ್ದಾರೆ, ಅಕ್ಕಿ ಬೇಳೆ ಬೆಲ್ಲ ಅಂತ. ಹ್ಮ್ ಇವ್ರು ಸುಳ್ಳು ಹೇಳಿತಾನೆ ಹಾಗಾದ್ರೆ ಅಧಿಕಾರಕ್ಕೆ ಬಂದಿರೋದು, ನಾವು ಇಷ್ಟು ಉದ್ಯೋಗ ಸೃಷ್ಟಿ ಮಾಡ್ತೀವಿ, ನಾವು ಅದು ಮಾಡ್ತೀವಿ, ಇದು ಮಾಡ್ತೀವಿ. ಎಂಬತ್ತು ಕೋಟಿ ಜನರು ಅಕ್ಕಿ ತೆಗೆದುಕೊಳ್ಳುತ್ತಿದ್ದಾರೆ. That is the data, ಸರ್ಕಾರದ ಡೇಟಾ. ಮುಗಿದೋಯ್ತು. ಸಾವಿರದ ಏಳ್ನೂರು ಡಾಲರು ಅಂತ ಹೇಳ್ದ ಅಂದ್ರೆ ತಿಂಗಳಿಗೆ ಹತ್ತರಿಂದ ಹನ್ನೊಂದು ಸಾವಿರ ರೂಪಾಯಿ, ಇಲ್ಲ ಹನ್ನೆರಡು ಸಾವಿರ ರೂಪಾಯಿ ಎಗೋಯ್ತು. ಹನ್ನೆರಡು ಸಾವಿರ ರೂಪಾಯಲ್ಲಿ ತಿಂಗಳಿಗೆ ಅಮ್ಮ ಅಪ್ಪ ಗಂಡ ಹೆಂಡತಿ ಒಂದು ಮಗುಗೆ ಬದುಕು ಹನ್ನೆರಡು ಸಾವಿರದಲ್ಲಿ. ಯೋಚನೆ ಮಾಡಿ ಮಕ್ಕಳೇ, ಖಂಡಿತವಾಗ್ಲೂ ಹನ್ನೆರಡು ಸಾವಿರದಲ್ಲಿ ಹನ್ನೆರಡು ಸಾವಿರದಲ್ಲಿ ಈ ಐದು ಜನಕ್ಕೆ ಊಟ ಹಾಕ್ಲಿಕ್ಕಾಗುತ್ತಾ? ಒಂದು ಮೋಟರ್ ಬೈಕ್ ಇಟ್ಕೊಳಕ್ಕಾಗುತ್ತಾ? ಕರೆಂಟ್ ಬಿಲ್ ಕಟ್ಟೋಕ್ಕಾಗುತ್ತಾ? ಗ್ಯಾಸ್ ಬಿಲ್ ಕಟ್ಟೋಕ್ಕಾಗುತ್ತಾ? ಇಂಟರ್ನೆಟ್ ಬಿಲ್ ಕಟ್ಟೋಕ್ಕಾಗುತ್ತಾ? ಮೊಬೈಲ್ ಬಿಲ್ ಕಟ್ಟೋಕ್ಕಾಗುತ್ತಾ? ಪೆಟ್ರೋಲ್ಗೆ ಏನು ಕಟ್ಟೋಕ್ಕಾಗುತ್ತೆ? ಅದ್ರ ಮೇಲೆ ಬೇರೆ ಜನವರಿ ಹದಿನೈದರ ಮೇಲೆ ಹಾಲಿನ ಬೆಲೆ ಮತ್ತೆ ಐದು ರೂಪಾಯಿ ಏನೋ ಎಕ್ಕಿಸ್ತಾರಂತೆ. ಐದಿನ ಏಳು ರೂಪಾಯಿ ಹತ್ತಿಸ್ಬಿಡ್ತಾರೆ. ಗಲಾಟೆ ಮಾಡ್ದಾಗ ಮಾಡಿ ಇನ್ನೊಂದು ಏಳು ರೂಪಾಯಿ ಎಳಿಸ್ತಾರೆ. ನಾ ಅದೇ ನಾವು ತುಲಾರಾಶಿಯವರಾಗೆ ನೋಡ್ಕೊಂಡು ಕೂತ್ಕೊಳ್ಳೋದು. ತುಲಾರಾಶಿಯವರಾಗೆ ಸುಮ್ಮನೆ ತಟಸ್ಥ ಕೂತ್ಕೊಬಿಟ್ಟಿರ್ತಾರೆ, ಅತ್ತನೂ ಇಲ್ಲ ಎತ್ತನೂ ಇಲ್ಲ, ಏನಾದ್ರೂ ಮಾಡ್ಕೋಬೋಗು. ಉಕ್ಕಿ ಎರೆದ್ರೆ ಉಕ್ಕು ಹರ್ಕೊ ಡ್ಯಾಮ್ ಮೇಲಿಂದ. ನನಗೆ ಕ್ರೇಜ್ ಗೇಟ್ ತೆಗೆಯೋವರೆಗೂ ಅಧಿಕಾರ ಕೊಟ್ಟಿಲ್ಲ, ತೆಗೆಯೋನ್ ಯಾರೋ, ತೆಗೆದಾಗ ಇಷ್ಟಿಷ್ಟು ನೀರು ಬಿಡ್ತೀನಿ, ಇಷ್ಟು ಲಿಮಿಟಲ್ಲಿ ಬಿಡ್ತೀನಿ ಅಂತಕ್ಕಂಥ ತುಲಾರಾಶಿಯವ್ರ ಕತೆ ಆ ರೀತಿ ಇರುತ್ತೆ. ಹ್ಮ್ ನಮ್ಮ ಬದುಕು ಇವತ್ತು ಅದೇ ಇರೋದು, ಸತ್ಯ ಅದೇ, ಸತ್ಯ ಕಹಿಯಾಗಿರುತ್ತದೆ.
ಅಷ್ಟೇ. ಯಾರು ಬಂದರೂ ಸುಳ್ಳೇ ಸತ್ಯವಪ್ಪ, ಸುಳ್ಳಿಗೆ ಜಯಕಾರವಪ್ಪ. ತುಲಾರಾಶಿ ಅದಕ್ಕೆ ಸತ್ಯ ಹೇಳಿನೇ ನೋವು ತಿಂತೀರಪ್ಪ. ನಿಮ್ಮ ಸತ್ ನಿಮ್ಮ ಮನೆಯವರು, ನಿಮ್ಮ ಕುಟುಂಬದವರು, ನಿಮ್ಮ ಒಡ ಹುಟ್ಟಿದವರು ನಿಮಗೆ ಅಂತ ಒಂದು ಏನಾದ್ರೂ ದೈವ ಬಲ ಕೊಟ್ಟಿದ್ರೆ ಕರೆಕ್ಟಾಗಿ ಹೇಳಿ. ಎಷ್ಟು ಜನ ಕಮೆಂಟ್ಸ್ ಮಾಡ್ತೀನಿ ಅಂತ ಕಾಯ್ತಿರ್ತಾನೆ, ಕರೆಕ್ಟಾಗಿ ಹೇಳಿ ಮಕ್ಕಳೇ. ಸಂಗಾತಿ ಒಬ್ಬರೇ ತುಲಾರಾಶಿಗೆ. ಹಾ, ಅವನ್ ಬಡಿಸ್ಕೊಳ್ಳೋಕೋ ಇಲ್ಲ ಬೈಸ್ಕೊಳ್ಳೋಕೋ ಇಲ್ಲ ಏನೋ ಒಂದು ಅಲ್ಲಿ ಇಟ್ಟಿದ್ದಾನೆ, ಒಂದು ವಾಚ್ಮ್ಯಾನ್ ಆದ್ರೂ ಇಟ್ಟಿದ್ದಾನೆ, ಒಳ್ಳೆ ವಾಚ್ಮ್ಯಾನ್ ಇಟ್ಟಿದ್ದಾನೆ. ಹೌದು ಅಲ್ವೋ ಹೇಳಿ. ನಿಮಗ್ ಸಿಕ್ಕಿರೋ ನೂರಲ್ಲಿ ಬೇರೆ ಯಾರಿಂದ ನಿಮಗೆ ಸುಖ ಸಿಕ್ತೋ ಇಲ್ವೋ, ಆದ್ರೆ ನಿಮ್ ಸಂಗಾತಿನ ನಿಮ್ಗೆ ದುಃಖ ಸಿಗೋದು ಹತ್ತರಲ್ಲಿ ಒಂಬತ್ತು ಜನ ತುಲಾ ರಾಶಿಯವರಿಗೆ ಅದೊಂದು ದೈವ ಕೊಟ್ಟಿರುವ ವರ. ಬ್ಯೂಟಿಫುಲ್ ಸಂಗಾತಿ ತುಲಾ ಲಗ್ನಕ್ಕೆ, ಮಾರಲ್ ವೈಫ್. ನಾನು ನೋಡಿದ್ದೇನೆ ತುಲಾ ಲಗ್ನ ತುಲಾ ರಾಶಿಯವರ ಸಂಗಾತಿ. ಹ್ಮ್ ಡಾಕ್ಟರ್ ರಾಜ್ಕುಮಾರ್ ತುಲಾ ಲಗ್ನ ರೀ. ಹ್ಮ್ ಎನ್ ಟಿ ರಾಮರಾವ್ ತುಲಾ ಲಗ್ನ ರೀ. ಅರೆ ಎಂ ಜಿ ರಾಮಚಂದ್ರನ್ ತುಲಾ ಲಗ್ನ ರೀ. ರಾಶಿಗಳು ಅಲ್ಲೇ ಬರುತ್ತೆ ಅವ್ರದ್ದು ಕೂಡ. ಆ ಮೂವರನ್ನ ತಗೊಳ್ಳಿ sample pieces. M G Ramachandran ಹಿಂದ್ಗಡೆ ಜಾನಕಿ ರಾಮಚಂದ್ರನ್ ಇದ್ರು. ಮಕ್ಕಳಿಲ್ಲ, ಮೂರನೇ ಹೆಂಡತಿಯೇ ನಿಜವೇ, ಆದರೆ ಕದಲಿಲ್ಲ. ಹ್ಮ್ ಇತ್ತು ಅಲ್ಲಿ ಬೇರೆ ಬೇರೆ ಏನೋ ಇತ್ತು. ಕುಟುಂಬದ ವಿಚಾರಕ್ಕೆ ಬಂದಾಗ ಅವ್ರ ಪರವಾಗಿ ನಿಂತಿದ್ದು ಜಾನಕಮ್ಮನೇ, ಜಾನಕಮ್ಮನೇ. ಕಡೆಗೂ ಆ ಅಮ್ಮ ಆ ಜಾಗ ಬಿಟ್ಕೊಟ್ಬಿಟ್ಲು. ಪದವಿ ಅಂತ ಬಂದಾಗ ಜಯಲಲಿತಮ್ಮನಿಗೆ ಬಿಟ್ಕೊಟ್ಬಿಟ್ರು. She become strong ಆಯ್ತು. ಹಾ, ಪಕ್ಷ ಇನ್ನೊಂದು ಬೇರೆ ಏನೋ ನಡೀತು ಅಲ್ಲಿ. ಇರ್ಲಿ. ಎನ್ ಟಿ ರಾಮರಾವ್ ತಗೊಳ್ಳಿ, ತುಲಾ ಲಗ್ನ ತುಲಾ ರಾಶಿ. ಹಾ, ಅಲ್ಲಿ ನೋಡಿ ತಮಾಷೆ, ಅಲ್ಲೂ ಅವರ ಪತ್ನಿ, ಎಷ್ಟು ಮಕ್ಕಳು ಆ ಪುಣ್ಯಾತ್ಮನ್ಗೆ, ಆ ಪುಣ್ಯಾತ್ಮ ಅಂತೀವ ನಾವು. ಅಯ್ಯಪ್ಪ, ಪತ್ನಿಯ ಹೆಸರಿನಲ್ಲೇ ಬಸವತಾರಕಂ ಕ್ಯಾನ್ಸರ್ ಆಸ್ಪತ್ರೆ ಇದೆ. ಇವತ್ತು ಅವ್ರ ಮಗ ಬಾಲಕೃಷ್ಣ ನೋಡ್ಕೋತಿದ್ದಾನೆ. ಹಾ, ಅದೊಂದು ಪೆಂಗ ಮಂಗ ಬಿಡಿ, ಅವನು ಸುದ್ದು ತರಲೆ. ಅವನು ವಯಸ್ಸು ಅರವತ್ತಾಗಿದ್ರು ಅವನ ಮೈ ಮೇಲೆ ಪ್ರಜ್ಞೆ ಇಲ್ಲ, ಬಾಯಲ್ಲಿ ಮಾ ಅವನ ಬಾಯಿಗೂ ಮಾತಿಗೂ ಅವನ ವ್ಯಕ್ತಿತ್ವಕ್ಕೂ ಯಾವುದಕ್ಕೂ ಸಂಬಂಧವೇ ಇಲ್ಲ. ಎಡವಟ್ಟು ದಾಸೆ ಬಿಟ್ಟು ಬಿಡಿ. ಆದರೆ ಎನ್ ಟಿ ರಾಮರಾವ್ ಬದುಕಿದ ರೀತಿ ನೋಡ್ಬೇಕು. ಆ ಹಾಗೇ ಇದ್ರು. ಎನ್ ಟಿ ರಾಮರಾವ್ಗೆ ಯಾರು ಮೋಸ ಮಾಡಿದ್ದು? ಖುದ್ದು ಅಳಿಯನೇ ಅಲ್ವಾ, ಮಕ್ಕಳೇ ಅಲ್ವಾ, ಹೃದಯ ಒಡೆದೇ ಅಲ್ವಾ ತೀರ್ಕೊಂಡಿತ್ತು.
ನಮ್ಮ ಗಾನಗಂಧರ್ವ ರಸಿಕರ ರಾಜ ಡಾಕ್ಟರ್ ರಾಜ್ಕುಮಾರ್ ಅವರ ಹಿಂದ್ಗಡೆ ಶಕ್ತಿಯಾಗಿ ಯಾರಿದ್ರೋ ಇಲ್ವೋ, ನಮ್ಮ ಪಾರ್ವತಮ್ಮನವರು ಇರ್ಲಿಲ್ಲ ಅಂದಿದ್ರೆ ಇಷ್ಟು ದೊಡ್ಡ ಆ ಒಂದು ಚಕ್ರವರ್ತಿ ಪಟ್ಟ ಅವ್ರಿಗೆ ಸಿಗ್ತಿರ್ಲಿಲ್ಲ, ತಿಂದಾಕ್ಬಿಟ್ಟಿರೋರು. ಅದು ಎಷ್ಟು ಜನ ಬೆಳೆದವರು ಆ ಪುಣ್ಯಾತ್ಮನ ಇದರಲ್ಲಿ ಹೆಸರಲ್ಲೇ, ಬರೀ ಹೆಸರಲ್ಲೇ ಕೋಟೀಶ್ವರರಾದವರಿದ್ದಾರೆ. ಬರೀ ಹೆಸರು ಹೇಳ್ಕೊಂಡು ನೆನ್ಪಿಟ್ಕೊಳ್ಳಿ. ಆಮೇಲೆ ಆ ವಯ್ಯನಿಗೆ ವ್ಯವಹಾರ ಗೊತ್ತಿಲ್ಲ ರೀ, ಸತ್ಯ ಹೇಳ್ಬೇಕು ಅಂದ್ರೆ ಪುಣ್ಯಾತ್ಮ ರೀ. ಅಂಥವ್ರು ಓಡಾಡಿದ ನಾಡಲ್ಲಿ ನಾವು ಓಡಾಡಿದ್ವಿ, ವ್ಯವಹಾರ ಗೊತ್ತಿಲ್ಲ, ಹೋಗ್ತಿರ್ಲಿಲ್ಲ, ಅವ್ರು ತಿಳ್ಕೊಳ್ತಿಲ್ಲ, ನನ್ಗದು ಬೇಡ ಅಂತ ನಿರ್ಧಾರ ಮಾಡ್ಬಿಟ್ರು. ಹಾಗೇ ಇದ್ರು. ತಿಳ್ಕೊಂಡಂತ ತನ್ನ ಮನೆಯವರೇ, ತನ್ನ ಕುಟುಂಬದವರೇ ತನ್ನ ಗಂಡನ ಹೆಸರು ಇನ್ನೊಂದು ಇನ್ನೊಂದು ಬಳಸ್ಕೊಂಡಿರೋದು ನೋಡಿ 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 ಆ ತಾಯಿ ಜೀವ ಎದ್ದು ನಿಂತಿದ್ದು. ಅದೃಷ್ಟವಂತರಲ್ವಾ? ಸಾಕ್ಷ ಸಾಕಲ್ವಾ? ಸ್ಯಾಂಪಲ್ಲು ಹೌದಲ್ವಾ? ರಾಧಿಕಾ ಪಂಡಿತ್ಜಿ ಯಜಮಾನ್ರು ನೋಡಿ ಅಲ್ಲೊಂದಿದೆ. ರಮ್ಯಾಜಿ ಪ್ರೀತಿ ಎಂಬ ಸತ್ಯ ಎಂಬ ಆ ತಾಯಿ ಜೀವ. ಈ ಥರ ತಗೊಂಡು ನೋಡಿ, ಎಷ್ಟೋ ಸ್ಯಾಂಪಲ್ಸ್ ಕೊಡ್ಬೇಡ ಮಕ್ಕಳೇ. ರಕ್ಷಿತಾ ನೋಡಿ, ಆ ಅಲ್ಲಿತ್ತ ಅಲ್ಲಿ ನೋಡಿ, ದೇವ್ರು ಕೊಟ್ಟಿರೋ ಒಂದು ಅದ್ಭುತ ಅಂದ್ರೆ ಅಲ್ಲಿ ಸಂಗಾತಿಯೇ ಅವ್ರಿಗೆ ನಿಂತಿರೋದು ಕಟಗಡೆದಾಗಿ. ಎಷ್ಟು ಜನ ಒಪ್ಕೋತಿರೋ ಇಲ್ವೋ ನೋಡೋಣ, ಎಷ್ಟು ಜನ ಕಮೆಂಟ್ಸ್ ಹಾಕ್ತೀರಿ ಅಂತ ಕೂಡ ಕಾಯ್ತಿರ್ತಾನೆ. ಆಯ್ತರ ತುಲಾ ರಾಶಿಯವರು ಒಂದು ಪುಟ್ಟ ಪರಿಹಾರ ಕೂಡ ಉಂಟು ನಿಮಗೆ. ಒಂದು ಸಣ್ಣದಾಗಿ ಚಿಕ್ಕದಾಗಿ ಪಂಚಮದಲ್ಲಿ ರಾಹು ಒಂದ್ ಚೂರು ಎಳೆದಾಟ ಮಾಡಿಸ್ತಾನೆ, ಮಿಕ್ಕಂಥದ್ದು ಏನು ತೊಂದರೆಗಳಿಲ್ಲ. Beautiful year. ಆ ಮಕ್ಕಳ ವಿಚಾರನೋ, ಹಿರಿಯರ ವಿಚಾರನೋ, ಜವಾಬ್ದಾರಿ ವಿಚಾರನೋ, ಈ ತರದಲ್ಲಿ ಒಂದು ಸಣ್ಣ ಎಳೆದಾಟ ಉಂಟು, ಪರಿಹಾರ ತಿಳಿಸ್ಕೊಡ್ತಾನೆ. ಸತ್ಯ ಹೇಳೋರು ಎಲ್ಲರಿಗೂ ಇಷ್ಟ ಆಗೋಲ್ಲ. ತುಲಾ ರಾಶಿಯವರಿಗೆ ಕಣ್ಣೀರ್ ತಪ್ಪಿದ್ದಲ್ಲ. ನಿಮ್ ಸತ್ಯವೇ ನಿಮಗೆ ಆ ನೋವು ಅನ್ನತಕ್ಕಂಥದ್ದು ಅಂತ ನಿಮಗೆ ಪಂಚಮದಲ್ಲಿ ರಾಹು ಒಂದ್ ಸಣ್ಣ ಬದಲಾವಣೆ, ಒಂಚೂರು ಭಾರ, ದೈವಿಕ ದೈವಕ್ಕೆ ಮೊರೆ ಇಡಿ. ಕುಂಭರಾಶಿಯಲ್ಲಿ ರಾಹು ಬಂದಿರೋದನ್ನ ಅಮ್ಮನವರ ಆರಾಧನೆ. ಹ್ಮ್ ದುರ್ಗಾ, ಕಾಳಿಕಾ, ಚಂಡಿಕಾ, ರಾಜರಾಜೇಶ್ವರಿ, ಕಟೀಲು, ಕೊಲ್ಲೂರು, ಹೊರನಾಡು, ಪ್ರಸನ್ನ ಮೀನಾಕ್ಷಿ, ನಿಮಿಷಾಂಬ, ಕ್ಷಣಾಂಬಿಕಾ, ಶ್ರೀಚಕ್ರ ಇರತಕ್ಕಂಥ ಕ್ಷೇತ್ರಗಳು. ಈ ಥರದ ಶ್ರೀಚಕ್ರ ಪೂಜೆ ಹೇಗ್ ಮಾಡೋದು, ಹೆಂಗ್ ಮಾಡೋದು ಅಂತ ಸಂಸ್ಥೆಗೆ ಫೋನ್ ಮಾಡಿ ಬೇಕಾದ್ರೆ ಗೈಡೆನ್ಸ್ ಮಾಡ್ತಾರೆ. ಶ್ರೀಚಕ್ರ ತಂದಿಟ್ಟು ಪೂಜೆ ಮಾಡ್ಕೊಳ್ಳಿ. ನಮ್ಮ ಮೇಲೆ ತುಂಬಾ ಜನಗಳ ಕಣ್ಣಿದೆ. ಯಾವಾಗ್ಲೂ ನೀವು ಒಂಥರ ಎಲ್ರಿಗೂ ಅಂತರಂಗ ಬಹಿರಂಗ, ನೀವು ನೀವಂಥರ ಎಷ್ಟೋ ಜನಗಳ ಗುಟ್ಟು ತಿಳಿದಿರೋರು ನೀವು, ಎಷ್ಟೋ ಜನರದ್ದು ಹಾ ನಿಮಗ್ ಮಾತ್ರ ಗೊತ್ತಿದೆ ಅದು.
ನಿಮಗ್ ಮಾತ್ರ ಗೊತ್ತಿದೆ, ಆದ್ರೆ ನಿಮ್ಮ ಅಂತರಂಗದಲ್ಲಿ ಎಷ್ಟು ನೋವಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಆ ನೋವು ಗೊತ್ತಾಗೋದು ಬೇಡ, ನೀವು ಬ್ರಿಡ್ಜ್ ಆಗೇ ಇರಬೇಕು. ಹಾ, ದೇವಿ ಆರಾಧನೆ ಮಾಡಿ. ಆದಾಗೆಲ್ಲ ತಿಂಗಳಿಗೊಮ್ಮೆ ಒಂದೊಂದು ದೇವಿ ಕ್ಷೇತ್ರಕ್ಕೆ ಹೋಗ್ತಾರೆ. ತಿಂಗಳಿಗೊಂದೊಂದು ದೇವಿ ಕ್ಷೇತ್ರ, ಒಂದ್ ರಾತ್ರಿ ಉಳ್ಕೊಂಡು ದರ್ಶನ ಮಾಡ್ಕೊಂಡು ಬನ್ನಿ. ಒಂದೇ ಕ್ಷೇತ್ರಕ್ಕೆ ಹೋಗ್ತಿರಬೇಡಿ. ಆರು ತಿಂಗಳಿಗೊಮ್ಮೆ, ಆರು ತಿಂಗಳಾದ ಮೇಲೆ ಏಳನೇ ತಿಂಗಳು ಹೋಗ್ಬೇಕು, ನೆನ್ಪಿಟ್ಕೊಳ್ಳಿ. ಆರು ತಿಂಗಳವರೆಗೂ ಯಾವುದೇ ಕ್ಷೇತ್ರ ದರ್ಶನ ಮಾಡಬಾರ್ದು. ಇನ್ನಷ್ಟು ಪಾಪದ ಮೂಟೆ ಗಂಟು ಕಟ್ಕೊಂಡು ಬಂದಾಗೆ, ಇನ್ನೊಬ್ಬರ ದರ್ಶನ ಕಿತ್ಕೊಂಡಾಗೆ, ಇನ್ನೊಬ್ಬರ ಭಗವಂತನ ಅನುಭೂತಿಯನ್ನ ಕಿತ್ಕೊಂಡಿದ್ದ ಮಹಾಪಾಪ ಒಂದು ಅಂಟ್ಕೊಳ್ಳುತ್ತೆ. ಸದಾ ಅದೇ ದೇವಿಗೆ ಹೋಗಿ ಅಡ್ಡಗಾಲ ಹಾಕೊಂಡು ನೋಡ್ಕೊಳ್ಳೋರಿಗೆ ದೇವಿ ನಿಲ್ಲೋಲ್ಲ, ನೆನ್ಪಿಟ್ಕೊಳ್ಳಿ. ಜಾಗ್ರತೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ.